Prime Minister Modi is the boss.
ಪ್ರಸ್ತುತ ಭಾರತದಲ್ಲಿ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಕೇವಲ ಒಂದೇ ಹೆಸರಿನ ನಾಣ್ಯ ಚಲಾವಣೆಯಲ್ಲಿದೆ. ಆ ನಾಣ್ಯದ ಹೆಸರೇ ನರೇಂದ್ರ ದಾಮೋದರ ದಾಸ್ ಮೋದಿ. ಅಷ್ಟಕ್ಕೂ ಮೋದಿ ಬ್ರ್ಯಾಂಡ್ ಇಷ್ಟು ದೊಡ್ಡದಾಗಿದ್ದು ಹೇಗೆ? ಇದರ ಹಿಂದೇನಾದರೂ ವಿಶೇಷ ಪ್ಲ್ಯಾನಿಂಗ್ ಇತ್ತಾ? 2014ರ ಲೋಕಸಭಾ ಎಲೆಕ್ಷನ್ಗೂ ಮುಂಚೆ ಮೋದಿ ಎಂಬ ಹೆಸರಿನ ನಗಾರಿ ಕೇವಲ ಗುಜರಾತ್ನಲ್ಲಿ ಮಾತ್ರ ಕೇಳಿಬರುತ್ತಿತ್ತು. ಆದರೆ 2014ರ ನಂತರ ಪ್ರಧಾನಿ ಮೋದಿಯವರ ಲೋಕಪ್ರಿಯತೆಯಲ್ಲಿ ಗಣನೀಯ ಹೆಚ್ಚಳವಾಗಿದೆ. ವೀಕ್ಷಕರೇ, ಇವತ್ತು ಭಾರತವಷ್ಟೇ ಅಲ್ಲದೆ ಪ್ರಪಂಚದ ಪ್ರಮುಖ ದೇಶಗಳಾದ ಅಮೆರಿಕ, ಫ್ರಾನ್ಸ್, ರಷ್ಯಾ, ಇಸ್ರೇಲ್ ಅಂತಹ ದೇಶಗಳಲ್ಲೂ ಸಹ ಮೋದಿ ಅಲೆ ಕಂಡುಬರುತ್ತೆ. ಅವರ ಲೋಕಪ್ರಿಯತೆ ಎಷ್ಟರ ಮಟ್ಟಿಗಿದೆ ಅಂದರೆ, ಖುದ್ದು ಅಮೆರಿಕದ ಪ್ರೆಸಿಡೆಂಟ್ ಜೋ ಬೈಡೆನ್ ಮೋದಿಯವರ ಆಟೋಗ್ರಾಫ್ ಕೇಳಿದರೆ, ಆಸ್ಟ್ರೇಲಿಯಾದ ಪ್ರಧಾನಿ ಆಂಥೋನಿ ಆಲ್ಬನೀಸ್ ಅಂತೂ ಮೋದಿಯವರನ್ನು ಬಾಸ್ ಅಂತ ಕರೆದಿದ್ದರು. ಆದರೆ ನಿಮಗೆ ಗೊತ್ತಾ, ಮೋದಿ ಬ್ರ್ಯಾಂಡ್ ಇಷ್ಟು ದೊಡ್ಡದಾಗಿ ಬೆಳೆದಿದ್ದಾದರೂ ಹೇಗೆ? ಮೋದಿ ಬ್ರ್ಯಾಂಡ್ನ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ನ ಕೈ ಎಷ್ಟರ ಮಟ್ಟಿಗಿದೆ? ಇದರ ಜೊತೆ ನಾವು ಈ ವಿಡಿಯೋದಲ್ಲಿ ಮೋದಿ ಬ್ರ್ಯಾಂಡ್ಗೆ ಶಕ್ತಿ ತುಂಬಿದ ಆ ಮೂರು ಫ್ಯಾಕ್ಟರ್ಸ್ಗಳ ಬಗ್ಗೆ ತಿಳಿಯೋಣ. ಗೆಳೆಯರೆ, ಮೋದಿಯವರ ಜರ್ನಿ ಸಂಘದ ಶಾಖೆಗಳಿಂದ ಶುರುವಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSSನಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿದ ಕಾರಣ ಅವರನ್ನು 1987ರಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಪ್ರಮೋಟ್ ಮಾಡಲಾಯಿತು. ನರೇಂದ್ರ ಮೋದಿಯವರು ಒಂದು ಬ್ರ್ಯಾಂಡ್ ಆಗೋ ಪ್ರಯಾಣವನ್ನು ಇನ್ನೂ ಶುರುವಾಗಿರಲಿಲ್ಲ. BJPಯಲ್ಲಿ ಅವರನ್ನು ಮುಖ್ಯ ಪ್ರವಕ್ತರನ್ನಾಗಿ ಹಾಗೂ ಗುಜರಾತ್ ಪ್ರದೇಶದ BJPಯ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಗುತ್ತೆ. ಮುಂದೆ 2001ರಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಅವರನ್ನು ಗುಜರಾತ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಇಲ್ಲಿಂದಲೇ ನೋಡಿ ಶುರುವಾಯಿತು ಮೋದಿ ಅನ್ನೋ ಬ್ರ್ಯಾಂಡ್. ಮೋದಿ ಮುಖ್ಯಮಂತ್ರಿ ಆಗುತ್ತಿದ್ದಂತೆಯೇ ಒಂದು ದುರ್ಘಟನೆ ನಡೆಯುತ್ತೆ. ಅದು ಅವರ ಇಡೀ ರಾಜಕೀಯದ ಜೀವನದ ಮೇಲೆ ಪರಿಣಾಮ ಬೀರ್ತು. ಅದೇ ಗುಜರಾತ್ನ ಹತ್ಯಾಕಾಂಡ. ಗುಜರಾತ್ನ ಗೋಧ್ರಾ ಎಂಬಲ್ಲಿ ಕೆಲವು ಮತಾಂಧರು ತೀರ್ಥಯಾತ್ರೆ ಮುಗಿಸಿ ಬರುತ್ತಿದ್ದ ಟ್ರೈನ್ ಬೋಗಿಗಳಿಗೆ ಬೆಂಕಿ ಹಚ್ಚಿ ಎಲ್ಲ ಪ್ರಯಾಣಿಕರನ್ನ ಕೊಲೆ ಮಾಡ್ತಾರೆ. ಇದರಿಂದ ಗುಜರಾತ್ನಾದ್ಯಂತ ದಂಗೆಗಳು ಶುರುವಾಗುತ್ತವೆ. ಈ ದಂಗೆಗಳ ಪ್ರಭಾವ ಗುಜರಾತ್ ಅಷ್ಟೇ ಅಲ್ಲದೆ ಇಡೀ ಭಾರತದ ಮೇಲೆ ಬೀರಿತು. ಈ ದಂಗೆಯ ಸುದ್ದಿ ಪ್ರಪಂಚದಾದ್ಯಂತ ಪ್ರಮುಖ ದಿನಪತ್ರಿಕೆಗಳ ಹೆಡ್ಲೈನ್ ಆಯಿತು. ಈಗಾಗಲೇ ಹಲವಾರು ಬಾರಿ ಅಮೆರಿಕದ ಪ್ರವಾಸಕ್ಕೆ ಆಹ್ವಾನ ನೀಡಿ ಸನ್ಮಾನಿಸಿರುವ ಅಮೆರಿಕ ಆ ಕಾಲದಲ್ಲಿ ಮೋದಿಯವರು ಅಮೆರಿಕಕ್ಕೆ ಬಾರದಂತೆ ಬ್ಯಾನ್ ಮಾಡಿತ್ತು. ನರೇಂದ್ರ ಮೋದಿಯವರಿಗೆ RSS ಹಿನ್ನೆಲೆ ಇರುವುದರಿಂದ ಇವರ ವಿರೋಧಿಗಳು ಬೇಕೆಂದೇ ಇವರ ವಿರುದ್ಧ ಪಿತೂರಿ ಮಾಡಿ ಗುಜರಾತ್ ದಂಗೆಗಳ ಆರೋಪವನ್ನು ಮೋದಿಯವರ ಮೇಲೆ ಹಾಕ್ತಾರೆ. ಈ ದಂಗೆಗಳಲ್ಲಿ ಹಿಂದೂ ಸಂಘಟನೆಗಳಿಗೆ ಮೋದಿ ಬೆಂಬಲವಿತ್ತು ಎಂಬುದು ಅವರ ಆರೋಪವಾಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ವತಿಯಿಂದ ಸಂಘಟಿತವಾಗಿದ್ದ SIT team ಸುದೀರ್ಘ ವಿಚಾರಣೆಯ ನಂತರ ಮೋದಿಯವರಿಗೆ ಕ್ಲೀನ್ ಚಿಟ್ ಕೂಡ ನೀಡಿತ್ತು. ಆದರೆ ಅಷ್ಟರೊಳಗೆ ಮೋದಿಯವರು ಈ ದಂಗೆಗಳಿಂದಾದ ನೆಗೆಟಿವ್ ಇಮೇಜನ್ನು ಸರಿಪಡಿಸಿಕೊಳ್ಳುವ ಹಾದಿಯಲ್ಲಿ ಸಾಗೋಕ್ಕೆ ಶುರು ಮಾಡಿದರು. ಭಾರತದ ರಾಜಕೀಯ ರಂಗದಲ್ಲಿ ಛಾಪು ಮೂಡಿಸಬೇಕು ಅಂದರೆ ಜನರ ವಿಶ್ವಾಸ ಗಳಿಸುವುದರ ಜೊತೆಗೆ ಬಿಸ್ನೆಸ್ ವರ್ಲ್ಡ್ ಜೊತೆ ಉತ್ತಮ ಸಂಬಂಧ ಬೆಳೆಸಿಕೊಳ್ಳುವುದು ತುಂಬ ಅಗತ್ಯ ಎಂಬುದನ್ನು ಮೋದಿ ಮನಗಂಡಿದ್ದರು. ಆದ್ದರಿಂದ ಅವರು ಗುಜರಾತ್ ದಂಗೆಗಳಾದ ನಂತರ ಬಿಸ್ನೆಸ್ ಲಾಬಿ ಮೇಲೆ ತುಂಬ ಫೋಕಸ್ ಮಾಡ್ತಾರೆ.
ದಂಗೆಗಳು ಹಾಗೂ ಭೂಕಂಪದಿಂದ ತತ್ತರಿಸಿದ್ದ ಗುಜರಾತ್ನ ಆರ್ಥಿಕತೆಯನ್ನು ಪುನಃ ಸರಿದಾರಿಗೆ ತರೋಕೆ 2003ರಲ್ಲಿ ವೈಬ್ರೆಂಟ್ ಗುಜರಾತ್ ಅನ್ನೋ ಸಮ್ಮಿಟನ್ನು ಏರ್ಪಡಿಸ್ತಾರೆ. ಈ ಸಮ್ಮಿಟ್ನ ಮಾಧ್ಯಮದಿಂದ narendramodi ದೇಶ ಹಾಗೂ ವಿದೇಶಗಳ ಬಿಸ್ನೆಸ್ ಮ್ಯಾನ್ಗಳ ಸಂಪರ್ಕದಲ್ಲಿ ಬಂದರು. ಜೊತೆಗೆ ಜಾಗತಿಕ ಮಟ್ಟದಲ್ಲೂ ಸಹ ಗುರುತಿಸಿಕೊಳ್ಳೋಕೆ ಶುರು ಮಾಡಿದರು. ವೀಕ್ಷಕರೇ, ವೈಬ್ರೆಂಟ್ ಗುಜರಾತ್ ಸಮ್ಮಿಟ್ ಅನ್ನೋದು ದೇಶದ ಪ್ರಮುಖ ಬಿಸ್ನೆಸ್ ಸಮ್ಮಿಟ್ಗಳಲ್ಲಿ ಒಂದು. ಈ ಸಮ್ಮಿಟ್ನಲ್ಲಿ ತೆಗೆದುಕೊಳ್ಳಲಾದ ನಿರ್ಣಯಗಳು ಪ್ರಪಂಚದಾದ್ಯಂತ ಸುದ್ದಿಯಾಗುತ್ತೆ. ಇದಾದ ನಂತರ ಮೋದಿಯವರು ಟಾಟಾ, ರಿಲಯನ್ಸ್, ಅದಾನಿ, ಎಸ್ಸಾರ್ ಹಾಗೂ ಮಾರುತಿ ಸುಜುಕಿಗಳಂತಹ ದೊಡ್ಡ ಕಂಪನಿಗಳ ಜೊತೆ ಕೈ ಜೋಡಿಸಿ ಒಬ್ಬ ಹೂಡಿಕೆದಾರನಿಗೆ ಬೇಕಾದ ಎಲ್ಲ ಫೆಸಿಲಿಟೀಸ್ಗಳನ್ನು ಕೊಟ್ಟು ಇದರ ಪರಿಣಾಮವಾಗಿ ಈ ಎಲ್ಲ ಕಂಪನಿಗಳು ಗುಜರಾತ್ನಲ್ಲಿ ಬೃಹತ್ ಹೂಡಿಕೆ ಮಾಡಿದವು. narendramodi ಗುಜರಾತ್ನಲ್ಲಿ ಕೇವಲ ವ್ಯಾಪಾರ ಮತ್ತು ಉದ್ಯೋಗವನ್ನಷ್ಟೇ ಹೆಚ್ಚಿಸದೆ ಗುಜರಾತ್ ನಾಗರಿಕರು ಬಯಸುವ ಎಲ್ಲ ಮುಖ್ಯ ಸೌಲಭ್ಯಗಳಾದ ಸ್ವಚ್ಛ ನೀರು, ರಸ್ತೆ, 24 ಗಂಟೆ ಕರೆಂಟ್, ಶಿಕ್ಷಣ, ಆರೋಗ್ಯ ಸೇವೆಗಳನ್ನು ಒದಗಿಸಿ ಅವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನೀತಿಯಡಿ ಗುಜರಾತ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದರು. ಹಾಗೆ ಸಾಮಾಜಿಕ ಸಾಮರಸ್ಯವನ್ನು ಉಳಿಸುವ ಉದ್ದೇಶದಿಂದ ಸದ್ಭಾವನಾ ಯಾತ್ರೆಯನ್ನು ಕೂಡ ಕೈಗೊಂಡರು. narendramodiಯವರ ಈ ಕೆಲಸಗಳನ್ನು ಚೆನ್ನಾಗಿ ಗುರುತಿಸಿದ ಗುಜರಾತ್ ಜನತೆ ಅವರನ್ನು ಪುನಃ 2007 ಮತ್ತು 2012ರಲ್ಲಿ ಮತ್ತೆ ಮುಖ್ಯಮಂತ್ರಿಯನ್ನಾಗಿ ಆರಿಸ್ತಾರೆ. ನಾವೀಗ ಬ್ರ್ಯಾಂಡ್ ಮೋದಿಯನ್ನು ಬಲಿಷ್ಠಗೊಳಿಸಿದ ಆ ಮೂರು ಫ್ಯಾಕ್ಟರ್ಸ್ಗಳ ಬಗ್ಗೆ ತಿಳಿಯುವ ಮೊದಲು ಬ್ರ್ಯಾಂಡ್ ಮೋದಿಯನ್ನು ಬೆಳೆಸುವಲ್ಲಿ ಕಾಂಗ್ರೆಸ್ನ ಸಹಾಯ ಎಷ್ಟಿದೆ ಅಂತ ನೋಡೋಣ. narendramodi ಮೊದಲಿನಿಂದಲೂ ಸಹ ತಮ್ಮ ವಿರೋಧಿಗಳ ಟಾರ್ಗೆಟ್ನಲ್ಲಿ ಇದ್ದೇ ಇದ್ದರು. ಆದರೆ 2014ರಲ್ಲಿ ಅವರು ಪ್ರಧಾನಿಯಾದ ಮೇಲಂತೂ ಅವರ ವಿರೋಧಿಗಳು ಇವರ ಮೇಲೆ ದಾಳಿಯನ್ನು ತೀವ್ರಗೊಳಿಸಿದ್ದಾರೆ.
लेकिन यहाँ आकर चाय का वितरण करना चाहते हैं तो हम उनके लिए कुछ जगह बना रहे हैं।
नाम भले दामोदर दास है, काम गौतम दास का।
वहां पे वर्ल्ड कप जीत जाते, वो वहां पे पनौती हरवा दिया।
ಇಂಟರ್ನೆಟ್ಟಲ್ಲಿ ಈ ತರಹದ ಅನೇಕ ವಿಡಿಯೋಗಳು ನಿಮಗೆ ಸಿಗುತ್ತೆ. ಈ ವಿಡಿಯೋಗಳಲ್ಲಿ ಕಾಂಗ್ರೆಸ್ ನಾಯಕರು ಮೋದಿಯವರನ್ನು ಪರ್ಸನಲ್ ಆಗಿ ಅವಹೇಳನ ಮಾಡ್ತಾ ಇರೋದು ನೀವು ಕಾಣಬಹುದು. ಆದರೆ ಚಾಣಾಕ್ಷ ಮೋದಿಯವರು ತಮ್ಮ ವಿರುದ್ಧ ಮಾಡಿದ ವೈಯಕ್ತಿಕ ಟಿಪ್ಪಣಿಗಳನ್ನು ದೇಶ ಮತ್ತು ದೇಶದ ಜನತೆಯೊಂದಿಗೆ ಜೋಡಿಸಿ ಪ್ರತಿ ಬಾರಿ ಜನರ ಸಹಾನುಭೂತಿಯನ್ನು ಗಳಿಸುತ್ತಾ ಜನರೊಂದಿಗೆ ತಮ್ಮ ಸಂಬಂಧವನ್ನು ಇನ್ನೂ ಗಟ್ಟಿಗೊಳಿಸುತ್ತಲೇ ಬಂದರು. ಈ ಥರ ಕಾಂಗ್ರೆಸ್ ಕೂಡ ಬ್ರ್ಯಾಂಡ್ ಮೋದಿ ಬೆಳವಣಿಗೆಯಲ್ಲಿ ತನ್ನ ಪಾತ್ರವನ್ನು ನಿರ್ವಹಿಸುತ್ತಲೇ ಬಂದಿದೆ. ಇದು ಸ್ವತಃ ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದ್ದು ಕೂಡ ಬೇರೇನನ್ನೂ ಮಾಡದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಇಷ್ಟಾದರೂ ಸಹ ಕಾಂಗ್ರೆಸ್ ಮೋದಿಯವರ ವಿರುದ್ಧ ವೈಯಕ್ತಿಕ ದಾಳಿ ಮಾಡೋದನ್ನು ಬಿಟ್ಟಿಲ್ಲ. ಬೇರೆ ಯಾವುದೇ ರಣನೀತಿಯನ್ನು ತಯಾರಿಸಲಾಗದೆ ತಮ್ಮ ಅಸಮರ್ಥತೆಯಿಂದ ಮೋದಿಯವರ ಲೋಕಪ್ರಿಯತೆಯನ್ನು ಹೆಚ್ಚಿಸುತ್ತಲೇ ಬಂದಿದ್ದಾರೆ. ಮೋದಿಯವರ ಕೆಲವೊಂದು ಒಳ್ಳೆಯ ನೀತಿಗಳು ಮತ್ತು ದಿಟ್ಟ ನಿರ್ಧಾರಗಳಾದ ಡಿಮಾನಿಟೈಸೇಷನ್, GST, article 370 ರದ್ದು, ರಾಮ ಮಂದಿರ ನಿರ್ಮಾಣಗಳಲ್ಲಿ ಜವಾಬ್ದಾರಿಯುತ ವಿಪಕ್ಷದ ಪಾತ್ರವನ್ನು ನಿಭಾಯಿಸಲಾಗದೆ ಪೆಟ್ಟಿ ಪಾಲಿಟಿಕ್ಸ್ ಮಾಡುತ್ತಾ ಇಡೀ ದೇಶದ ಜನರ ಕಣ್ಣಲ್ಲಿ ಕುಗ್ಗುತ್ತಲೇ ಬಂದಿದ್ದಾರೆ. ಈ ಥರ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾ ಮೋದಿ ದೇಶದ ಜನರಲ್ಲಿ ತಮ್ಮ ಇಮೇಜನ್ನು ಬೆಳೆಸಿಕೊಳ್ಳುತ್ತಲೇ ಬಂದಿದ್ದಾರೆ. ಇನ್ನು ಬ್ರ್ಯಾಂಡ್ ಮೋದಿಯನ್ನು ಬೆಳೆಸಿದ ಆ ಮೂರು ಫ್ಯಾಕ್ಟರ್ಸ್ಗಳ ಬಗ್ಗೆ ಮಾತನಾಡೋದಾದರೆ, ಮೊದಲನೆಯದ್ದು ಮೋದಿಯವರ ಭಾಷಣ ಕಲೆ ಮತ್ತು ಪಬ್ಲಿಕ್ ಕನೆಕ್ಟ್. ಪ್ರಸ್ತುತ ಭಾರತದ ರಾಜಕಾರಣದಲ್ಲಿ ಮೋದಿಯವರಂತಹ ವಾಗ್ಮಿ ಇನ್ನೊಬ್ಬರಿಲ್ಲ.
ಅವರ ಭಾಷಣಗಳನ್ನು ಕೇಳೋಕೆ ಸಾವಿರಾರು ಜನ ಒಟ್ಟುಗೂಡುತ್ತಾರೆ. ಇಂತಹ ವಾಗ್ಮಿ ಭಾರತದ ರಾಜಕೀಯದ ಇತಿಹಾಸದಲ್ಲಿ ಒಬ್ಬರೇ ಇದ್ದರು. ಅವರೇ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ. ತುಂಬ ಕೆಳಮಟ್ಟದಿಂದ ರಾಜಕೀಯದ ಉತ್ತುಂಗಕ್ಕೇರಿದ ಮೋದಿಯವರು ಜನಸಾಮಾನ್ಯರ ಕಷ್ಟ ಆಶಯಗಳನ್ನು ಚೆನ್ನಾಗಿ ಅರಿತಿದ್ದಾರೆ. ದೇಶದ ಜನರೊಂದಿಗೆ ಮಾತನಾಡೋಕೆ ಮನ್ ಕಿ ಬಾತ್ ಎಂಬ ತಮ್ಮದೇ ಆದ ರೇಡಿಯೋ ಕಾರ್ಯಕ್ರಮವನ್ನು ಶುರು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಹೇಳಿಕೆಯಿಂದ ದೂರವಿರುವ ಅವರು ದೇಶದ ಒಬ್ಬ ಸಾಮಾನ್ಯ ನಾಗರಿಕ ಕೂಡ ಅರ್ಥ ಮಾಡಿಕೊಳ್ಳುವಂತಹ ಸರಳ ಭಾಷೆಯಲ್ಲಿ ಮಾತನಾಡ್ತಾರೆ. ಬ್ರ್ಯಾಂಡ್ ಮೋದಿ ನಿರ್ಮಾಣದಲ್ಲಿ ಮೋದಿಯವರ ವಾಕ್ಚಾತುರ್ಯ ಸಹ ಒಂದು ಮೇಜರ್ ಫ್ಯಾಕ್ಟರ್ ಆಗಿ ಕಾರ್ಯನಿರ್ವಹಿಸಿದೆ. ಎರಡನೆಯ ಫ್ಯಾಕ್ಟರ್ ಏನಂದರೆ ಹಿಂದೂ ಜಾಗೃತಿ ಮತ್ತು ಗುಲಾಮಗಿರಿಯಿಂದ ಮುಕ್ತಿ. ಪ್ರೀತಿಯಿಂದ ಹಿಂದೂ ಹೃದಯ ಸಾಮ್ರಾಟ್ ಎಂದು ಕರೆಸಿಕೊಳ್ಳುವ ಮೋದಿಯವರು ಹಿಂದೂ ಧರ್ಮದ ಪುನರ್ಜಾಗೃತಿ ಹಾಗೂ ಮುಸ್ಲಿಂ ಮತ್ತು ಬ್ರಿಟಿಷ್ ಗುಲಾಮಗಿರಿಯಿಂದ ಹಿಂದೂಗಳು ಮತ್ತು ಭಾರತ ದೇಶವನ್ನು ಹೊರತರುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಗುಲಾಮಗಿರಿಯ ಸಂಕೇತಗಳಂತಿದ್ದ ಅನೇಕ ಪಟ್ಟಣ, ಮುಖ್ಯ ರಸ್ತೆ, ಸರ್ಕಲ್ಗಳ ಹೆಸರುಗಳನ್ನು ಅವುಗಳ ಮೂಲ ನಾಮಗಳಿಗೆ ಬದಲಿಸಿದ ಮೋದಿ ಹಿಂದೂಗಳಿಗಾಗಿ ರಾಮ ಮಂದಿರ, ಕಾಶಿ ವಿಶ್ವನಾಥ್ ಕಾರಿಡಾರ್, ಉಜ್ಜಯಿನಿಯ ಮಹಾಕಾಲ್ ಕಾರಿಡಾರ್ಗಳಂತಹ ಹಲವಾರು ಹಿಂದೂಪರ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಬ್ರ್ಯಾಂಡ್ ಮೋದಿ ಬೆಳವಣಿಗೆಗೆ ಸಹಕರಿಸಿದ ಮೂರನೇ ಫ್ಯಾಕ್ಟರ್ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬಲ್ಲ ಶಕ್ತಿ. ಭಾರತದಲ್ಲಿ ತುಂಬ ವರ್ಷಗಳವರೆಗೆ ಮೈತ್ರಿ ಸರ್ಕಾರಗಳು ಅಧಿಕಾರ ಚಲಾಯಿಸಿವೆ. ಆದರೆ 2014ರಲ್ಲಿ BJP ಮೋದಿಯವರ ನಾಯಕತ್ವದಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ನಂತರ ಮೋದಿಯವರು ತಮ್ಮ ವರ್ಚಸ್ವಿ ನಾಯಕತ್ವದ ಮೂಲಕ ಅನೇಕ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಂಡರು. ಅವೆಂದರೆ triple talaq, GST, demonetisation, Article 370, PFI ban, Balakot air strike, Uri surgical strike, Citizenship Amendment ಆ್ಯಕ್ಟ್ಗಳಂತಹ ಮಹತ್ವದ ನಿರ್ಧಾರಗಳನ್ನು ಮೋದಿ ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರಗಳ ಪರಿಣಾಮ ಭಾರತ ಹಾಗೂ ಭಾರತದ ರಾಜಕಾರಣದ ಮೇಲೆ ಅನೇಕ ವರ್ಷಗಳ ತನಕ ಮುಂದುವರಿಯಲಿದೆ. ಇವೆಲ್ಲ ಕಠಿಣ ನಿರ್ಧಾರಗಳ ಮೂಲಕ ಮೋದಿ ಒಂದು ಬ್ರ್ಯಾಂಡ್ ಆಗಿ ಈ ದಿನ ಬೆಳೆದು ನಿಂತಿದ್ದಾರೆ ಎಂದರೆ ತಪ್ಪಾಗಲಾರದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.